ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ನಿನ್ನೆನೇ ಅಪ್ಲೋಡ್ ಮಾಡಬೇಕಿತ್ತು ನಮ್ಮ ಮನೆಯ ರುಚಿಕರವಾದ ಬದನೆಕಾಯಿ ವಾಂಗಿಬಾತ್. ಆದರೆ ನಾನು ಕಾರಣಾಂತರದಿಂದ ನನ್ನ ಸ್ನೇಹಿತರ ಜೊತೆ ನಾನು ಮಹದೇಶ್ವರನ ಬೆಟ್ಟಕ್ಕೆ ಹೋಗಿದ್ದೆ. ಸೊ ಬರೋ ತನಕನೇ ಸಾಯಂಕಾಲ ಆಗೋಗಿತ್ತು, ನಾನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ. ಬನ್ನಿ, ರುಚಿಕರವಾದ ಬಹಳ ಸುಲಭವಾದ ವಾಂಗಿಬಾತನ್ನು ನಾವು ಈಗ ಮಾಡೋಣ. ನಾನಿಲ್ಲಿಗ ವಾಂಗಿಬಾತ್ ಮಾಡೋದಕ್ಕೆ ಪದಾರ್ಥಗಳನ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಮೈಸೂರು ಬದನೆಕಾಯಿ ಹೆಚ್ಚಿ ನೀರೊಳಗಡೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಎಲ್ಲದಕ್ಕೂ ಹುಣಸೆ ಹುಳಿ, ಗೊಜ್ಜಿಗೆ ಮತ್ತು ಕೊಬ್ಬರಿ, ಈ ತೆಂಗಿನಕಾಯಿ ತುರಿ ಹಾಕಬೇಡಿ, ಕೊಬ್ಬರಿ ಹಾಕ್ಕೊಳ್ಳಿ. ಮತ್ತು ಕಡಲೆಕಾಯಿ ಎಣ್ಣೆಯಲ್ಲಿ ಮಾಡ್ಕೊಳ್ಳಿ. ನಾನು ಕ್ರಿಯಾ ಫುಡ್ಸ್ರವರ ಗಾಣದಿಂದ ತೆಗೆದ ಕಡಲೆಕಾಯಿ ಎಣ್ಣೆಯನ್ನು ಬಳಸ್ತಾ ಇದ್ದೀನಿ, ರುಚಿಕರವಾಗಿರುತ್ತೆ ತುಂಬ. ಹಾಗೆ ಮೈಸೂರು ಬದನೆಕಾಯಿ ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಹುಡಿ ಉಪ್ಪು, ಸಿಹಿಗೆ ಅನುಗುಣವಾಗಿ ಬೆಲ್ಲ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಮತ್ತು ವಾಂಗಿಬಾತ್ ಪುಡಿ ನಿಮಗೆ ಶೇರ್ ಮಾಡಿದ್ನಲ್ಲ ವಿಡಿಯೋ, ಅದನ್ನು ನಾನು ತೊಗೊಂಡಿದ್ದೀನಿ. ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಇದೆಲ್ಲ ಒಗ್ಗರಣೆಗೆ, ಪುಡಿ ಹಿಂಗು, ಒಣಮೆಣಸಿನ್ಕಾಯಿ, ಕರಿಬೇವು ಮತ್ತು ಹುಣಸೆ ಹುಳಿ, ನಿಮ್ಮ ರುಚಿಗೆ ಅನುಗುಣವಾಗಿ ಹುಣಸೆ ಹುಳಿ, ಇದನ್ನೆಲ್ಲ ಹಾಕಿ ನಾನಿವತ್ತು ವಾಂಗಿಬಾತ್ನ ಒಗ್ಗರಿಸ್ತಾ ಇದ್ದೀನಿ. ಅಂದರೆ ನಾನಿಲ್ಲಿ ಅಡುಗೆ ಅರಿಶಿಣವನ್ನು ಬಳಸ್ತಾ ಇಲ್ಲ, ಯಾಕೆಂದರೆ ನಾನು ಖಾರದ ಪುಡಿ ಮಾಡ್ಕೋಬೇಕಾದ್ರೆ ಹಾಕ್ಕೊಂಡಿದ್ನಲ್ಲ ಅದಕ್ಕೆ. ದಪ್ಪ ತಳದ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಒಂದು 5 ಸ್ಪೂನಷ್ಟು ಗಾಣದಿಂದ ತೆಗೆದ ಕ್ರಿಯಾ ಫುಡ್ಸ್ರವರ ಕಡಲೆಕಾಯಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಇದಕ್ಕೆ ಎಣ್ಣೆ ಸ್ವಲ್ಪ ಮುಂದಾಗಿರಬೇಕು, ಇದಕ್ಕೆ ತುಪ್ಪ ಎಲ್ಲ ಬಳಸಬೇಡಿ. ಈಗ ಇದು ಬಿಸಿ ಆಗಲಿ. ಎಣ್ಣೆ ಕಾದು ಬಂದಿದೆ. ಈಗ ಸಾಸಿವೆ ಜೀರಿಗೆಯನ್ನು ಮೊದಲಿಗೆ ಹಾಕ್ತಾ ಇದ್ದೀನಿ. ಅದು ಚಿಟಪಟ ಅಂತ ಸಿಡಿಲಿ. ನೋಡಿ, ಸಾಸಿವೆ ಜೀರಿಗೆ ಎಲ್ಲ ಸಿಡಿದಾದ್ಮೇಲೆ ಕಡಲೆಬೇಳೆ, ಉದ್ದಿನ ಬೇಳೆಯನ್ನು ಹಾಕಿ ಬಾಡಿಸ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಸಿಡಿದು ಬಂತು. ಈಗ ಒಣಮೆಣಸಿನ್ಕಾಯಿ ಹಾಗೆ ಕರಿಬೇವು ಎಲ್ಲವನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಬಾಡ್ ಬಂತು. ಈಗ ನಾನು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಅರ್ಧ ಕೆ ಜಿ ಬದನೆಕಾಯನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ತುಂಬ ಈಸಿಯಾಗಿ ತುಂಬ ರುಚಿಕರವಾಗಿರುತ್ತೆ. ಒಮ್ಮೆ ನೀವು ಸಹ ಟ್ರೈ ಮಾಡಿ ನೋಡಿ. ಈಗ ಇದನ್ನು ಬಾಡಿಸ್ಕೊಳ್ಳೋಣ. ಯಾಕೆಂದರೆ ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ. ನಾನು ನಮ್ಮ ಮನೆಯ ವಿಧಾನದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ತಟ್ಟೆ ಮುಚ್ಚಿ ಬಾಡಿಸ್ಕೊತಾ ಇದ್ದೆ. ಈಗ ನೋಡಿ, ಬಾಡ್ ಬಂದಿದೆ. ಬದನೆಕಾಯಿ ತಿನ್ನೋ ಹಾಗಿರಬೇಕು. ಹಲ್ಲಿಲ್ಲದೆ ಇರೋರಾದರೆ ಸ್ವಲ್ಪ ಬಾಡಿಸ್ಕೊಳ್ಳಿ. ನಮ್ಮ ಮನೆಯಲ್ಲಿ ನಮ್ಮ ಅಣ್ಣನಿಗೆ ಹಲ್ಲಿಲ್ಲದೆ ಇರೋದ್ರಿಂದ ನಾನು ಸ್ವಲ್ಪ ಹೆಚ್ಚಿಗೆ ಬಾಡಿಸ್ಕೊತೀನಿ. ಹಲ್ಲು ಗಟ್ಟಿ ಇರೋರು ಹೀಗೆ ಸ್ವಲ್ಪ ಬದನೆಕಾಯಿ ತಿನ್ನೋ ಹಾಗೇನೆ ಸಿಗಬೇಕು ಹಲ್ಲಿಗೆ, ಆ ರೀತಿ ಮಾಡ್ಕೊಳ್ಳಿ.
ನೋಡಿ ಸ್ನೇಹಿತರೆ, ಎಲ್ಲ ಬಾಡ್ಕೊಂಡ್ಬಂದಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕಿದ್ಮೇಲೆ ಇನ್ನೂ ಬೇಗ ಬೆಂದೋಗ್ಬಿಡುತ್ತೆ, ಯಾಕೆಂದರೆ ಮುಂಚೆನೇ ನಾನು ತಿಳಿಸಿದ್ದೀನಿ. ನೋಡಿ, ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಈಗ ಬಾಡಿಸ್ಕೊತೀನಿ. ನಮ್ಮ ಅಣ್ಣನಿಗೆ ಹಲ್ಲಿಲ್ಲದೆ ಇರೋದ್ರಿಂದ ನಾನು ಸ್ವಲ್ಪ ಬೇಯಿಸ್ಕೊತೀನಿ. ನಿಮಗೆ ಈ ಹದದಲ್ಲಿದ್ದರೆ ಸಾಕು ಹಲ್ಲಿರೋರಿಗೆ. ನೋಡಿ, ಈಗೆಲ್ಲ ಬೆಂದು ಬಂದಿದೆ. ಈಗ ಹುಣಸೆ ಹುಳಿ ಬಿಟ್ಕೋತಾ ಇದ್ದೀನಿ. ನಿಮ್ಮ ರುಚಿಗೆ ಅನುಗುಣವಾಗಿ ಹುಣಸೆ ಹುಳಿಯನ್ನು ಹಾಕ್ಕೊಳ್ಳಿ. ಹಾಗೆ ಹಿಂದೆನೆ ನಾನು ತುರಿದಿಟ್ಕೊಂಡಿರ್ತಕ್ಕಂಥ ಕೊಬ್ಬರಿಯನ್ನು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತು ನೋಡಿ, ಈಗ ಬೆಲ್ಲ, ಇದು ನಿಮ್ಮ ಮನೆಯ ರುಚಿಗೆ ಅನುಗುಣವಾಗಿ ಹಾಕೊಳ್ಳಿ. ನಾವು ಸ್ವಲ್ಪ ಹೆಚ್ಚಿಗೆ ಹಾಕ್ಕೊತೀವಿ. ಬೆಲ್ಲ ಹಾಕಲೇಬೇಕು, ಆವಾಗಲೇ ವಾಂಗಿಬಾತು ಚೆನ್ನಾಗಿರುತ್ತೆ. ನೋಡಿ, ಇದೆಲ್ಲ ಹಾಕಿ ಬಾಡಿಸ್ಕೊಂಡಾಯಿತು. ಬದನೆಕಾಯಿ ಈ ರೀತಿ ನಾನು ಬೇಯಿಸ್ಕೊಂಡಿದ್ದೀನಿ. ಈಗ ಪುಡಿಯನ್ನು ಹಾಕ್ಕೊತೀನಿ. ಪುಡಿ ಒಂದು ರೆಡಿ ಇದ್ರಂತೂ ವಾಂಗಿಬಾತ್ ರೆಡಿ ಆಗಿಬಿಡುತ್ತೆ ಬೇಗನೆ. ಈಗ ನಾನು 3 ಸ್ಪೂನ್ ಹಾಕ್ಕೊತೀನಿ. 3 ಸ್ಪೂನ್ ಪುಡಿಯನ್ನು ಹಾಕ್ಕೊಂಡು ನಾನು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಂಡಿದ್ದೀನಿ. ಈ ಹದದಲ್ಲಿದ್ದರೆ ಸಾಕು, ಸಖತ್ತಾಗಿದೆ. ಹುಳಿ, ಉಪ್ಪು, ಖಾರ ಎಲ್ಲ ಕರೆಕ್ಟಾಗಿದೆ. ಈಗ ನಾನು ಸ್ಟೌವಿಂದ ಕೆಳಗಿಳಿಸ್ಕೊಂಡಿದ್ದೀನಿ. ನಾನು ಈಗ ಕೊನೆಯಲ್ಲಿ ಪುಡಿ ಹಿಂಗನ್ನು ಹಾಕ್ಕೊತಾ ಇದ್ದೀನಿ. 2 ಪಾವು ಅಕ್ಕಿ ಅನ್ನವನ್ನು ನಾನು ಮಾಡಿಟ್ಕೊಂಡಿದ್ದೀನಿ, ಸೋನಾ ಮಸೂರಿ ರೈಸ್ದು. ಈಗ ಅದು ತಣ್ಣಗಾಗಿದೆ. ಈಗ ಈ ಗೊಜ್ಜಿಗೆ ಹಾಕಿ ಕಲಸಿ ನಂತರ ನಾನು ನಿಮಗೆ ಶೇರ್ ಮಾಡ್ತೀನಿ. ಸ್ನೇಹಿತರೆ, ನೋಡಿದ್ರಲ್ಲ, ರುಚಿಕರವಾದ ಘಮಘಮಿಸುವ ನಮ್ಮ ಮನೆಯ ಬದನೆಕಾಯಿ ವಾಂಗಿಬಾತ್ ರೆಡಿ ಆಯಿತು. ತಿನ್ನೋಕ್ಕಂತೂ ಅದ್ಭುತವಾಗಿದೆ. ಹುಳಿ, ಉಪ್ಪು, ಖಾರ, ಸಿಹಿ ಎಲ್ಲ ಕರೆಕ್ಟಾಗಿದೆ. ಒಮ್ಮೆ ನೀವು ಮಾಡ್ಕೊಳ್ಳಿ, ತಿನ್ನಿ, ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ಈ ಬದನೆಕಾಯಿ ವಾಂಗಿಬಾತ್ನ ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ. ದಮ್ ಕಟ್ಟಿ ಮಾಡ್ತಾರೆ, ಈ ರೀತಿ ನಾನು ಮಾಡ್ದಂಗೆ ಗೊಜ್ಜು ಹಾಕಿ ಕಲಸಿ ಮಾಡ್ತಾರೆ, ಮತ್ತು ದಪ್ಪ ಮೆಣಸಿನ್ಕಾಯಿ ಹಾಕ್ತಾರೆ, ಅವರೆಕಾಯಿ ಹಾಕ್ತಾರೆ, ಬಟಾಣಿ ಹಾಕ್ತಾರೆ, ಗೋಡಂಬಿ ಹಾಕ್ತಾರೆ. ನಾನು ಅದನ್ನೇನು ಹಾಕದೆ ರುಚಿಕರವಾಗಿ ಕೇವಲ ಬದನೆಕಾಯಿ ಇರಬೇಕು. ವಾಂಗಿಬಾತ್ ಅಂದರೆ ಬದನೆಕಾಯಿ, ಬದನೆಕಾಯಿ ಅಂದರೆ ವಾಂಗಿಬಾತ್. ಆ ವಿಧಾನದಲ್ಲಿ ನಾನು ಮಾಡಿ ತೋರಿಸಿದ್ದೀನಿ. ಬದನೆಕಾಯಿ ತಿಂದೇ ಇರೋರು ಮಾತ್ರ ನೀವು ದಪ್ಪ ಮೆಣಸಿನ್ಕಾಯಿ ಬಳಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ತಿಳಿಸಿ. ಹಾಗೆ ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಂಪೂರ್ಣ ಪ್ರೋತ್ಸಾಹ ಬೆಂಬಲ ಕೊಡಬೇಕು ಅಂತ ಕೇಳ್ಕೊತೀನಿ. ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. Take care, bye bye, see you. ನಮಸ್ಕಾರಗಳು, ಜೈಗಣೇಶ.